ಈಗ ಇಡಿ ಅವರು ಮುನ್ನೂರು ಕೋಟಿ ಸ್ಥಿರಾಸ್ತಿಯನ್ನು ವಶಪಡಿಸಿಕೊಂಡಿದ್ದಾರೆ ಮೂಡ ಹಗರಣ ಕೇಸ್ ಸಂಬಂಧಪಟ್ಟಂಗ.
ಸರ್, ಈಗ B J B J
Siddaramaiah ನವರು ರಾಜೀನಾಮೆ ಕೊಡಬೇಕು ಅನ್ನೋದು ಒತ್ತಾಯ ಕೇಳಿ ಬರ್ತಿದೆ ಸರ್. ಯಾಕಿಷ್ಟು ಬಂಡತನ ಪ್ರದರ್ಶನ ಮಾಡ್ತಿದಾರಂತ Siddaramaiah ನವರು?
ನೋಡ್ರಿ, ಅವರು ಅದ್ರಾಗ ಅಪರಾಧಿ ಆಗಿದ್ದು ನಿಜ. ಆದರೆ ಅವರು ಭಾಳ ದೊಡ್ಡ ತಪ್ಪು ಮಾಡ್ಲಕತ್ತಿದ್ದು, ಅದ್ರಾಗ ಯಾರ್ಯಾರು ಅದಾರ ಎಲ್ಲರನ್ನೂ ಹೊರಗೆ ಹಾಕ್ತಾ ಇಲ್ಲ. ಅದ್ರಾಗ ವಿಜೇಂದ್ರದ್ದು ಸಂ ಪಾಲಿದೆ ತಿಳ್ಕೊರಿ, ಜಿ ಟಿ ದೇವೇಗೌಡ ಅದಾರ, ಮಹಾಮಹಾನ್ ನಾಯಕರು ಅದರ ಒಳಗೆ.
ಮೂಡ ಹಗರಣದಾಗ ಸರ್.
ಮೂಡ ಹಗರಣದಲ್ಲಿ ಯಾರೂ ಸಾಚ ಇಲ್ಲ.
ಹಾಂ ಹಾಂ ಹಾಂ.
ವಾಲ್ಮೀಕಿ ಹಗರಣ ಸರ್, ಯಾವ ಬಡ ವಾಲ್ಮೀಕಿ ಜನಾಂಗದ ನೂರ ಎಂಬತ್ತೇಳು ಕೋಟಿ ರೂಪಾಯಿ ನೀವು ಪೂರ್ತಿ ಲೂಟಿ ಮಾಡ್ತೀರಿ. ಸಿ ಎಮ್ ಅವ್ರು ಹೇಳ್ತಾರೆ, ನಾನು ವಿಧಾನಸಭೆ ಒಳಗೆ ಯತ್ನಾಳ್ರಿ ಒಂದೂರ ಎಂಬತ್ತೇಳು ಕೋಟಿ ಅಲ್ಲ ಎಂಬತ್ತೈದು ಕೋಟಿ ಅಂತಾರೆ. ಎಂಬತ್ತೈದು ಕೋಟಿ ರೂಪಾಯಿ ಲೂಟಿ ಆಗೈತೆ ಅಂತ ಒಪ್ಕೋತಾರಲ್ರಿ ವಾಲ್ಮೀಕಿ. ಇವತ್ತು ಎಸ್ ಸಿ ಜನಾಂಗದ S C S T P ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ನೀವು ಗ್ಯಾರಂಟಿಗೆ ಹಾಕಿರಿ. ಈಗ ಅವ್ರು ಏನೋ ಅಭಿವೃದ್ಧಿಗೆ ಹಣ ಇಲ್ಲಿ ಇವತ್ತೇ ನೋಡ್ರಿ, ಒಂದು ಪತ್ರಿಕೆಯಲ್ಲಿ ನೋಡಿದೆ, ಎಲ್ಲ ನಿಗಮಗಳಿಗೆ ಏನೂ ಹಣನೇ ಬಿಡುಗಡೆ ಆಗಿಲ್ಲ. Zero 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 zero. ಯಾವ ಹಗರಣ ಯಾವ ಏನು ನಿಗಮ ಅದಾವು ಒಂದಕ್ಕೂ ಹಣ ಬಿಡುಗಡೆ ಆಗಿಲ್ಲ. ಇದರ ಅರ್ಥ ಇಪ್ಪತ್ನಾಲ್ಕು ಸಾವಿರ ಕೋಟಿ S C P T S P ನಮ್ಮ ದಲಿತ ಬಂಧುಗಳಿಗೆ, ವಾಲ್ಮೀಕಿ ಜನಾಂಗಕ್ಕೆ ಖರ್ಚು ಮಾಡಬೇಕಾದಂಥ ಹಣ ನೀವು ನೀವು ಬಳ್ಳಾರಿ ಚುನಾವಣೆಯಲ್ಲಿ ಉಪಯೋಗ ಮಾಡ್ಕೊಂಡ್ರಿ. ಇದರಿಂದ ನೀವು ಎಸ್ ಸಿ ಎಸ್ ಟಿ ಜನಾಂಗದವ್ರು ಏನು ಹಿತ ಕಾಪಾಡ್ಲಕತ್ತೀರಿ? ನೀವು ನಿಗಮ ಮಂಡಳಿ ಮಾಡಿರಿ, ಒಂದು ನಿಗಮ ಮಂಡಳಿಗೂ ಹಣ ಬಿಡುಗಡೆ ಮಾಡಿಲ್ಲ. ಅಂದ್ರೆ ಇದು ದಿವಾಳಿ ಆಗಿದೆ, ಸುಮ್ಮನೆ ತೋರಿಸೋದು ಹೊಟ್ಟಿದ್ದಾರೆ ಅಷ್ಟೇ.
ಅಲ್ಲ ಸರ್, ಈ ವಿಚಾರವಾಗಿ ಕಾಂಗ್ರೆಸ್ನವ್ರನ್ನ ಬಿಜೆಪಿ ಅವ್ರು ಟಾರ್ಗೆಟ್ ಮಾಡ್ತಾ ಇದ್ರ ಅಂತಾರೆ. ಕಾಂಗ್ರೆಸ್ನವರು ಕಾಂಗ್ರೆಸ್ನವ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು.
ಏನ್ರಿ ಟಾರ್ಗೆಟ್ ಅವ್ರು ನಮ್ಮನ್ನು ಮಾಡ್ಲಕತ್ತಲ್ಲ, ಸಿಟಿ ರವಿನ ನನ್ನ ಹಾಂ ಯಾರು ಹಿಂದೂ ಪರವಾಗಿ ಮಾತಾಡ್ತಾರೆ ಟಾರ್ಗೆಟ್ ಅವ್ರು ಮಾಡ್ಲಕತ್ತಾರೆ. ಆದ್ರೆ ವಿಜಯೇಂದ್ರ ವಿರುದ್ಧ ಒಂದು ಕೇಸ್ ಹಾಕೋದಿಲ್ಲ ಅವರು.
ಈಗ ಇನ್ನೊಂದು ಕಡೆ
ಎಷ್ಟು ಒಳ್ಳೆ ಅಡ್ಜಸ್ಟ್ಮೆಂಟ್ ಐತೆ ನೋಡ್ರಿ.
ಈಗ ಇನ್ನೊಂದು ಕಡೆ ಸರ್, ಗೋವುಗಳದ್ದು ಒಂದು ಕಡೆ ಮೊನ್ನೆ ಅಲ್ಲಿ ಕೆಚ್ಚಲ ಕೊಯ್ದರು, ನಿನ್ನೆ ಕಾರವಾರದಾಗ ಗರ್ಭ ಧರಿಸಿದ ಹಸುವನ್ನ ಕೊಯ್ದಿದ್ದಾರೆ ಸರ್. ಶಿವಮೊಗ್ಗದಾಗ ಸಾವಿರಾರು ಗೋವುಗಳ ಮಾಂಸ ಕಂಡ ಎಲ್ಲ ಪತ್ತೆಯಾಗಿತ್ತು. ಏನಾಗ್ತಿದೆ ಕರ್ನಾಟಕದೊಳಗಂತ ಸರ್?
ನೋಡಿ, ಕರ್ನಾಟಕದಲ್ಲಿ ಹಿಂದೂಗಳ ಅವಮಾನ ಮಾಡೋದಂದ್ರೆ ಮುಖ್ಯಮಂತ್ರಿ ಆದಿಯಾಗಿ ಎಲ್ಲರೂ ಲಾಠಿ ಚಾರ್ಜ್ ಮಾಡಿದ್ರು ನಮ್ಮ ಮ್ಯಾಗ. ಈಗ ಅದೇ ಕೆಚ್ಚಲು ಕೊಯ್ದವನ ಬಗ್ಗೆ ಏನು ಕ್ರಮ ತಗೊಂಡ್ರು? ನಿನ್ನೆ ನೋಡ್ರಿ, ಅದು ಉಡುಪಿಯಲ್ಲಿ ಒಂದು ಗರ್ಭ ಇರುವಂಥ ಆಕಳನ್ನು ಹಾಂ ಹೊನ್ನಾವರ, ಅದೇ ಒಟ್ಟು ಹೊನ್ನಾವರ ಕರಾವಳಿ ಪ್ರದೇಶದಲ್ಲಿ ಎಷ್ಟು ಅಮಾನುಷವಾಗಿ, ಅಂದರೆ ಇದ್ರ ಉದ್ದೇಶ ಏನಂದರೆ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಮಾಡೋದು, ಹಿಂದೂಗಳ ಸ್ವಾಭಿಮಾನವನ್ನು ಕೆದಕೋದು, ಮತ್ತೊಮ್ಮೆ ಈ ದೇಶ ರಾಜ್ಯದಲ್ಲಿ ಗಲಭೆ ಹಬ್ಬಿಸುವಂಥದ್ದಕ್ಕೆ ಪ್ರಚೋದನೆ ಇವತ್ತು ಕಾಂಗ್ರೆಸ್ನವ್ರಿಗೆ ಕೊಡ್ತಾ ಇದ್ದಾರೆ.
ಕಾರವಾರ ಸರ್, ಹೊನ್ನಾವರ ಹೊನ್ನಾವರ
ಅವ್ರಿಗೆ ಇಟ್ಟು ಯಾಕೆ ಧೈರ್ಯ ಬಂದಿದೆ ಮುಸ್ಲಿಮರಿಗೆ? Siddaramaiah ನಾನು ಹಿಂದದಾನೆ, ಡಿ ಕೆ ಶಿವಕುಮಾರ್ ಅಂತ my brothers, they are my all brothers ಅಂತ ಹೇಳ್ತಾರೆ. ಅದಕ್ಕೆ ಹಿಂಗೆ ಮಾಡ್ಲಕತ್ತಾರೆ. ನಾಯಿಗೆ ಹೊಡೆದಂಗೆ ಹೊಡೆದು ನಮ್ಮ ಬೊಮ್ಮಾಯಿನೂ ಹಾಗೆ ಮಾಡಲಿಲ್ಲ. ನಮ್ಮ ಅರಗ ಜ್ಞಾನೇಂದ್ರ ಹೋಮ್ ಮಿನಿಸ್ಟರ್ ಮಾಡಿದ್ರು ಕಠಿಣ ಕ್ರಮ, ಕಠಿಣ ಕ್ರಮ, ಇಲ್ಲಿ ಸುಡುಗಾಡು ತಗೋಲಿಲ್ಲ ಪುಣ್ಯಾತ್ಮ. ಕಡಿತನ ಒಮ್ಮೆ ಹೇಳ್ದ, ಏನಪ್ಪ ನೀ ಯಾವಾಗಾರ ಕಠಿಣ ಕ್ರಮ ತಗೋತಿ ಅಂದ್ರೆ, ಏನು ಯತ್ನಾಡ್ರಿ, ಯಾರು ಪೊಲೀಸರು ನನ್ನ ಮಾತು ಕೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟ. ಮತ್ತೆ ಅದಕ್ಕೆ ಕಿಸಿಲಾಕಾಗ್ಯಪ್ಪ ಬಿಟ್ಬಿಡು ಅಂದೆ ಅರಗ ಜ್ಞಾನೇಂದ್ರ. ಇಂಥವ್ರು ಅದಾರ ಏನು ಮಾಡೋದು?